Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದಿಷ್ಟು ಬ್ಲೌಸ್ ಡಿಸೈನ್ಸನ್ನು ಸ್ಟಿಚ್ ಮಾಡಿದ್ದೀನಿ, ಅದನ್ನು ತೋರಿಸ್ತೇನೆ. ಅದರಲ್ಲಿ ಲೇಸ್ ವರ್ಕ್ ಡಿಸೈನ್ ಇದೆ ಮತ್ತು ಪ್ಯಾಚ್ ವರ್ಕ್ ಡಿಸೈನ್ ಇದೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇದು ಸಾಮಾನ್ಯವಾಗಿ ಮದುವೆಗಳೆಲ್ಲ ವೇರ್ ಮಾಡುವಂಥದ್ದು. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ಫ್ರೆಂಡ್ಸ್ ನೋಡಿ, ಇದು ಗ್ರೀನ್ ಕಲರ್ ಬ್ಲೌಸು. ಇದಕ್ಕೆ ಲೇಸ್ ಹಚ್ಚಿದ್ದೇನೆ ಇಲ್ಲಿ ಎಡ್ಜಿಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ಯಾಚ್ ವರ್ಕ್ ಸ್ಯಾರಿ ಇದೆಯಾ, ಪಿಂಕ್ ಕಲರ್ ಸ್ಯಾರಿ ಇದೆ ಮತ್ತು ಲೇಸ್ ವರ್ಕ್ ನೋಡಿ. ಇದು ಮದುವೆಯಲ್ಲೆಲ್ಲ ವೇರ್ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಸೀರೆನೂ ಚೆನ್ನಾಗಿದೆ. ಈ ಥರ ಲಟ್ಕನ್ ಇಟ್ಟಿದ್ದೀನಿ, ಶೋಲ್ಡ್ರ್ ಜಾರಬಾರ್ದು ಮತ್ತು ಚೆನ್ನಾಗಿ ಕಾಣುತ್ತೆ ಅಂತ. ಫ್ರೆಂಡ್ಸ್, ಇದು ಲೇಸ್ ವರ್ಕ್ ಮಾಡಿದ್ದೀನಿ ನೋಡಿ, ಡಬಲ್ ಲೇಯರ್ ಇದೆ. ಇದು ಮಲ್ಟಿ ಕಲರ್ ಲೇಸ್ ಹಾಕಿದ್ದೀನಿ, ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಗೋಲ್ಡ್ ಸ್ಲೀವು ಲಟ್ಕನ್ ಇಟ್ಟಿದ್ದೇನೆ. ಫ್ರೆಂಡ್ಸ್ ನೋಡಿ, ಈ ಬ್ಲೌಸ್ ಚೆನ್ನಾಗಿದೆ. ಇದು ಡಬಲ್ ನೆಕ್ ಇದೆ ಮತ್ತು ಇಲ್ಲಿ ಆರೆಂಜ್ ಕಲರ್ ಸ್ಯಾರಿ, ಇದು ಲೇಸ್ ವರ್ಕ್ ಇದು ಫುಲ್ಲು. ಇಲ್ಲಿ ಬಟರ್ಫ್ಲೈ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣುತ್ತೆ. ವೇರ್ ಮಾಡಿದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಈ ಕಡೆ ಇಲ್ಲಿ ಬಾಲ್ ಚೈನ್ ವರ್ಕ್ ಕೊಟ್ಟಿದ್ದೀನಿ. ಫ್ರಂಟ್ ನೆಕ್ಕು ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ ನೆಕ್ಕು ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣುತ್ತೆ. ಇದು ಲೇಸ್ ವರ್ಕ್ ಇದೆ. ಇವಾಗ ಇದೆಲ್ಲ ಟ್ರೆಂಡ್ ಈ ಥರ ಸ ಬ್ಲೌಸ್ ಪೀಸ್. ಈ ಟೈಪ್ ನನ್ನ ಹತ್ರ ನಾನು ನಾಲ್ಕೈದು ಸ್ಟಿಚ್ ಮಾಡಿದ್ದೀನಿ ಈಗಾಗಲೇ. ಇದು ಫ್ರಂಟ್ ಲೇಸ್ ಇಲ್ಲಿ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈ ನೆಕ್ ನೋಡಿ, ಇಲ್ಲಿ ಪ್ಯಾಚ್ ವರ್ಕ್ ಕೊಟ್ಟಿದ್ದೀನಿ. ಈ ಪ್ಯಾಚ್ ವರ್ಕ್ ಮೇಲೆ ಇಲ್ಲಿ maroon colour plain shining piece ಇದರಿಂದ ಪ್ಯಾಚ್ ವರ್ಕ್ ಕೊಟ್ಟಿದ್ದೇನೆ. ಲೇಸ್ ವರ್ಕು ಲೇಸ್ ವರ್ಕು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಜುಮ್ಕ, ಲಟ್ಕನಿಗೆ ಈ ಥರ ಜುಮ್ಕ ಇಟ್ಟಿದ್ದೇನೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಸ್ಯಾರಿ ಬಂದುಬಿಟ್ಟು ಫುಲ್ ಮೆರೂನ್ ಕಲರಲ್ಲಿ ಇದೆ, ಚೆನ್ನಾಗಿದೆ ಇದು. ಫ್ರಂಟ್ ಫ್ರೆಂಡ್ಸ್ ನೋಡಿ, ಈ ಥರ ನೆಕ್ಕಿದೆ ಇದು. ಇದು ವೇರ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಸಿಂಪಲ್ಲಾಗಿ ಲಟ್ಕನ್ ಇಟ್ಟಿದ್ದೀನಿ, ಡಬಲ್ ನೆಕ್, ಸ್ಲೀವ್ ನೋಡಿ. ಇದು ಫ್ರಂಟ್ ಸೈಡ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.